ಭಾಳ ಭಕ್ತಿ ಆ ಲಕ್ಷ್ಮಿ ಮ್ಯಾಗ ಎರಡು ಎಕರೆದಾಗ ವಾಡೆ ಇತ್ತು ದೊಡ್ಡ ಅರಮನೆ ಅಂತದು ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು ಬ್ಯಾಸಿಗೆ ಬೇಸಿಗೆ ಟೈಮದೊಳಗೆ ಬೇಸಿಗೆ ಟೈಮದೊಳಗೆ ಎಲ್ಲ ರಾಶಿ ಆಗಿತ್ತು ಒಂದ್ ಐದನೂರು ಚೀಲ ಜೋಳ ಎರಡು ನೂರು ಚೀಲು ಕಾಡ್ಲಿ ಎರಡು ನೂರು ಚೀಲು ಗೋಧಿ ಕುಸುಬಿ ಎಲ್ಲ ರಾಶ್ ಪಡಿಸಲ್ಯಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು ಮುದುಕ ತೊಂಬತ್ತೈದು ವರ್ಷದವ ಕಂಬಳಿ ಹಾಶಿ ಇಲ್ಲಿ ಹೊರಗೆ ಪಡಿಸಲಾಗೆ ಅವ್ರವರೆಲ್ಲ ವಾಡ್ಯದಾಗ ಮಕ್ಕೊಂಡಿದ್ರು ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ವಾಡ್ಯದ ಬಾಗಲ ಅಗಳಿ ಇಕ್ಕಿತ್ತು ಮೂಲೆಯಂದು ಬೆಳಕು ಬಂತು ಮೂಲೆಂದು ಬೆಳಕು ಬಂದಾಗ ಏನು ಮಿಂಚಿತನಿದು ಏನು ಮಳೆ ನಲ್ಲಿದ್ದ ಈಗ ರಾಶಿ ಆಗ್ಯಾವ ಏನು ಅಂತ ತಿರುಗಿ ನೋಡಿದ ದೊಡ್ಡ ಹಚ್ಚ ಹಸಿರು ಒಂದು ಸೀರೆ ದೊಡ್ಡ ಕುಂಕುಮ ಮೂಗಿನಾಗ ಮೂಗುತ್ತಿ ಒಂದು ಕೈಯಾಗಿ ಬಂಗಾರ ಆರತಿ ಕಾಲಾಗ ನಾದ ಹಿಂಗೊಂದು ದೀಪ ಒಂದು ಹೆಣ್ಮಗಳು ಬಂದಳು ಇಟ್ಟು ಸುಂದರ ಇದ್ದಳ ಮುದುಕ ಎದ್ದು ನಿಂತ ಅವ್ನು ವಿಚಾರ ಮಾಡಿದ ನಮ್ಮ ಸ್ವಸ್ಥೆ ಯಾರು ಅಲ್ಲ ನಮ್ಮ ಮನೆಗೆ ಯಾರು ಬೀಗರು ಬಂದಿಲ್ಲ ಬಾಗಿಲು ಮುಚ್ಚ್ಯದ ಮುಚ್ಚಿದ ಭಾಗದಾಗ ಇವ್ರು ಬರ್ತಾರ ಚಂದ ಬೆಳಕೈತ್ ಕೈಯಾಗಿ ಇವ್ರು ಯಾರತ್ ಓಡಿ ಹೋಗಿ ಕೇಳಿದ ಯಾರ ಅಂದ್ ಯವಾ ನೀವು ಒಮ್ಮಿಂದೊಮ್ಮೆ ಕಾಣತಿಲ್ಲ ಯವ ನೀ ಯಾರ ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ ಲಕ್ಷ್ಮಿ ಅವಾಗ ಕಣ್ಣಗೆ ನೀರು ಬಂದು ಒಂಬತ್ತು ಜನ ನಮ್ಮ ಹಿರಿಯರೆಲ್ಲ ಮೂರ್ತಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರು ಹದಿನೇದಾವು ಸಾಯಕಿತ ಮುಂಚಿತವಾಗಿ ಹದಿನೈದು ಅವ ಸಾಯಕಿತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬೆಳಗ್ಗೆ ನನ್ನಂತ ಪುಣ್ಯವಂತ ನಾವು ಅತ್ತವ ಭಾಳ ಆನಂದವಾಯಿತು ಅದರ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಅವ್ರು ಹೇಳಿಕತಿ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಅವಾಗ ಹಿಂದ ತಿರುಗಿ ನೋಡಿ ಲಕ್ಷ್ಮ್ ಮಾತಾಂತ ಎಟ್ಟು ದಿನ ಇರೋ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಒಂಬತ್ತು ನೂರು ವರ್ಷ ಆತ ನಿಮ್ಮ ಮನೆಯಾಗ ಎಂಟು ದಿನ ಇರೋದು ಎಲ್ಲಿ ಹೊಂಟಿ ಅಂದ ಎಲ್ಲೋ ನನ್ನ ಮನಸ್ಸಿಗೆ ಬಂದಲ್ಲಿ ಯಾರೋ ಉದ್ಧಾರ ಮಾಡೋಕ್ಕೆ ಹೊಂಟೀನಿ ಇವ್ವ ನನಗೊಂದು ಮಾತು ಹೇಳ್ರಿ ಹೊತ್ತು ಮುಂದುವಳಿಕೆ ಯಾರೇ ಒಂದು ಸೇರಿ ಏನ್ರಿ ಕೆಳಗೆ ಕೇಳಕ್ಕೆ ಬಾರು ಲಕ್ಷ್ಮೀ ಲಕ್ಷ್ಮಿ ಹೋಗ್ತೈತೆ ಕೊಡಂಗಿಲ್ಲ ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡಂಗಿಲ್ಲ ನಾಳೆ ಬರೀಂತೀರಿ ಮತ್ತು ಸಾಕ್ಷಾತ್ ಲಕ್ಷ್ಮೀನ ಹೊಂಟಾಗ ಮುದುಕನ ಕಣ್ಣಾಗ ನೀರು ಬಂದು ದೇವ್ರೇ ಯಾವ ಮನುಷ್ಯದನ ಕೈ ಹಿಡಿದು ಎಳ್ಕೊಂಡು ಹೋಗಬೇಡ ಅನ್ನೋದ ದೇವ್ರ ಹೊಂಟು ಬಳಕ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ ಎಂಟು ಊರಾಗ ಇವತ್ತಿನ ಕಾರವಾರ ಇಡೀ ಕರ್ನಾಟಕದ ಹೆಸರ ಮನೆಯಾಗಿನ ಲಕ್ಷ್ಮೀ ಹೋಯ್ತು ಹತ್ತನೇ ತಲೆ ನಾವು ಲಕ್ಷ್ಮೀ ಹೋದ ಬಳಕೆ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ ರಾಮನ ವನವಾಸ ಬರ್ತದೆ ನನ್ನ ಕಾಲ ಗುಣದಿಂದ ಲಕ್ಷ್ಮೀ ಹೋಗುತ್ತಾಳೆ ನನ್ನ ಹೆಸರು ಕೆಟ್ಟತ್ತಲ್ಲ ಮಕ್ಕಳೆಲ್ಲ ಅನಾಥ ಆಗತ್ತವಂತ ನಿತ್ತಾಳಾಕದ್ ಕಟ್ಟೆ ಮೇಲೆ ಅದರ ದೇವ್ರಿಗೆಲ್ಲ ಗೊತ್ತು ದೇವ್ರ ಹಿಂದೆ ತಿರುಗೇ ನಿತ್ತೊಂದು ಮಾತು ಮತ್ತೆ ಹೊಂಟೇನಿ ಹೋಗಬಾರ್ದತ್ತಲ್ಲ ಅದನ್ನು ನೀವು ಭಾಳ ಸೇವಾ ಮಾಡಿರಿ ನೀ ಏನು ಬೇಡ್ತಿ ಬೇಡ್ಕೋ ಮುಂದಿನ ಹತ್ತು ತೆಲಿ ತಿಂದರೂ ತೀರ್ಲಾರ್ದಷ್ಟು ಕೊಡ್ತೀನಿ ಬೇಡ್ಕೊ ಅಂತ ಅವ ಮುದುಕಂದ ನಾವೊಂದು ಏನೋ ಬೇಡ್ಕೊಂಡು ಯವ್ವ ಕಾರ್ಬಾರ್ ನನ್ನ ಕಡೆ ಇಲ್ಲ ನಾವೊಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿ ನಾಳೆ ಏನು ಫೋನ್ ಮಾಡಿ ಕರೆಸೋದು ಅದ ಕೇಳಿದೆಪ್ಪ ಒಂದು ಹತ್ತು ಮನ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದರು ಬಂಗಾರ ಕೇಳ ಜಮೀನ್ ಜಮೀನು ಕೇಳರು ಫ್ಯಾಕ್ಟ್ರಿ ಕೇಳರು ಅಧಿಕಾರ ಕೇಳರು ಮಕ್ಕಳ ಕೈಗೆ ಅಧಿಕಾರ ಇವತ್ತು ಇವತ್ತೊಂದರ ಹತ್ರ ಇರು ನಾಳೆ ಸಾಯಂಕಾಲ ಚಂತನ ಎಲ್ಲರೂ ಕೇಳ್ಕೋತೀನಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೋಯ್ತು ಲಕ್ಷ್ಮಿ ಒಳಗೆ ಹೋದಾಗ ಹಾಸಿ ಹಾಸಿಮೆ ಕೂತು ಬೆಳತಾನೆ ಅಳುತ್ತಿದ್ದವ ನನ್ನ ಮನಿದು ಮುಗಿತಲ್ಲ ಇನ್ನು ನನ್ನ ಮಗಿದ ಮನಿದ ಐಶೀರ್ ಹೋಯ್ತಲ್ಲ ಇನ್ನು ದೇವ್ರು ಹೊಂಟಲ್ಲ ಅಂತ ಹೇಳ್ತಿದ್ದ ಮುಂಜಾನೆ ಇವ್ರು ಎದ್ರು ಎಪ್ಪ ಸ್ನಾನ ಮಾಡು ನೋಟ್ಟು ಮಕ್ಕಳು ತೆಕ್ಕಿ ಹೊಡೆ ಅಳ್ತಿದ್ದೆ ಯಪ್ಪ ಚಹಾ ಕುಡಿ ನಷ್ಟ ಯಾರು ಏನು ಮಾಡ್ಯಾರು ಹೇಳಂದ್ರು ಸೈತಿ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನೆ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತ ಯಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ ಯಾವ ನಿಮ್ಮ ಮನೆ ಒಂದು ಸಣ್ಣ ಖುಷಿಗೆ ಆರಾಮ ಇರೋದ್ರೆ ನೀವು ಎಲ್ಲರೂ ಅಳ್ಕೋತಕೊಳ್ತೀರಿ ಮನೆ ಹಿರಿಯಾನ ಕಣ ನೀರು ಬಂದಾಗ ಯಾರು ಹೇಳಂಗಿಲ್ಲ ನಮ್ಮ ಅಪ್ಪ ಒಟ್ಟು ಶಾಂತಾತ್ ಮನೆ ಒಂಬತ್ತು ಆಗಿತ್ತು ಎಲ್ಲರೂ ಊಟ ಆಯ್ತು ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಳನ್ನ ಕರೆದ ಒಂದು ಮಾತು ಕೇಳಿ ದೊಡ್ಡವನು ಕೇಳ್ತಮ್ಮ ಒಂಬತ್ತು ನೂರು ವರ್ಷ ಈ ಮನೆಗೆ ಬೆಳಕ ಕೊಟ್ಟಂಥ ಆಶೀರ್ವಾದ ಕೊಟ್ಟಂಥ ತಾಯಿ ಇವತ್ತು ರಾತ್ರಿ ಹೋಗ್ತಾಳೆ ದೇವ್ರು ಹೋದ ಬೆಳಕು ಮುಗೀತು ಆದ್ರೆ ಆ ದೇವ್ರಿಟ್ಟು ದೊಡ್ಡ ಮನುಷ್ಯನ್ ಅದ ನೀವು ಬೇಡಿದ್ದನ್ನು ಹತ್ತು ತೆಲಿ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳಾ ತಾಯಿ ಆ ತಾಯಿ ಕಡೆ ಏನು ಕೇಳ್ತಿಯಪ್ಪ ದೊಡ್ಡವನೇ ಇಯ್ಯಪ್ಪ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿಬಿಡು ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನು ಕೇಳಿಬಿಡುತ್ತೆ ಅವ್ರ ಗಂಡ ಅಂತ ಅಂದರು ತೆಳಕೋತಾರೆ ಎರಡನೇದವ್ನ ಕೇಳ್ರು ಎರಡನೇದ ನಾಲ್ಕು ದೊಡ್ಡ ಸಕ್ರಿ ಫ್ಯಾಕ್ಟ್ರಿ ಕೇಳ್ರಿ ಎಲ್ಲ ಕಡೆ ಆಗ್ತೈತಿ ಅವ ಮೂರನೇದವ್ನ ರಾಜಕಾರಣಿ ಇದ್ದವ್ ಎರಡು ಎಮ್ ಪಿ ಎರಡು ಎಮ್ ಎಲ್ ಒಂದು ಮಂತ್ರಿ ಅಂದವ್ ನಾವು ಅವ್ನ ಹೆಣ್ಣು ಒಂದಿಟ್ಟು ಕಲಿಸ್ತಿದ್ರು ಬಂಗಾರ ಕೇಳಿ ಬಂಗಾರ ಕೇಳಿ ಒಂದು ಹತ್ತು ಮಂದಿ ಮನ ಬಂಗಾರ ಇಪ್ಪತ್ತು ಮನ ಬೆಳ್ಳಿ ಕೇಳ್ರಿ ಅಂತ ಒಟ್ಟು ಅವ್ರು ಬೆಳ್ಳುಳ್ಳಿವ್ರ ಭೂಮಿ ಎತ್ತವ್ರ ಎಮ್ ಎಲ್ ಎತ್ತೀವ್ರ ಫ್ಯಾಕ್ಟ್ರಿ ಅತಿವ್ರ ಅವರೆಲ್ಲ ಜಗಳಾಡತ್ತರು ನಾಲ್ಕು ಮಂದಿದು ಮುಗುದಿತ್ತು ಐದನೇ ಒಂದು ಸಣ್ಣ ಸೊಸೆ ಇತ್ತು ನಮ್ಮ ಯಾದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆಯಿಂದ ಕರ್ಕೊಂಡಿದ್ದು ಗೌಡ ಚಂದಿತ್ತು ಸೊಸೆ ಇತ್ತು ಎಲ್ಲರೂ ಕೇಳ್ಕೋತ ನೀವೆಲ್ಲರೂ ಕೇಳಂಗತಿ ಕತಿ ಎಲ್ಲರೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದ ಕೈ ಮಾಡಿದ ಯವಾ ಅವ್ರ ಜಮೀನು ಕೇಳ್ತಾರ ಅವ್ರ ಫ್ಯಾಕ್ಟ್ರಿ ಕೇಳ್ತಾರ ಅವ್ರು ಬಂಗಾರ ಕೇಳ್ತಾರೆ ಅವ್ರು ಕುರ್ಚಿ ಕೇಳ್ತಾರ ಎಲ್ಲ ಕೇಳ್ತಾರ ನಿಂಗೆ ಏನು ಬೇಕು ಎದ್ದು ನಿತ್ತು ಒಂದೊಂದು ಇಪ್ಪತ್ತು ವರ್ಷದ ಹುಡುಗಿ ಕನ್ನಾಗ ನೀರ ಮಾವ ಎಪ್ಪ ಮಾಮಹ ದೊಡ್ಡವ್ರು ದೊವರು ದೊಡ್ಡವ್ರೆಲ್ಲ ಅಕ್ಕ ತಂಗಿಯರು ಅಣತಮ್ರೆ ಎಲ್ಲ ದೊಡ್ಡವ್ರ ಅನ್ನಗಳು ಪಂಚ್ರ ಎಲ್ಲ ಕೇಳಿದಾಗ ನಾ ಏನು ಹೇಳೋದು ನೋಡು ಯಾವತ್ತು ಮದುವೆ ಆಗಿ ವಾಡ್ಯದಾಗ ಬಂದೆಲ್ಲ ಅವತ್ತು ನೀ ಗೌಡ್ತೀನಿ ಕೂಲಿಕಾರ ಮಗಳಲ್ಲ ನಾಲ್ಕು ಸಾವಿರ ಎಕರೆದಾಗ ನಿನಗೊಂದು ಒಂದು ಎಂಟರ್ ನಾ ನೂರು ಸಾವಿರ ಎಕರೆ ನಿನಗೂ ಮಾಲಕ್ತದಿ ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೂ ಐತಿ ಮಗಳೇ ಸಣ್ಣಕ್ಕೆ ಅಂತನಕ್ಕೆ ಹೋಗ್ಬೇಡ್ರ ಎಲ್ಲರಿಗೇನೋ ಅನಿಸ್ತದೆ ನಿನಗೇನು ಅನ್ನಿಸ್ತತಿ ಕೇಳು ಅಂತ ಒಂದು ಮಾತಂದಾಗ ಎದ್ ನಿತ್ತಾಳ ಸೊಸೆ ಬಿಕ್ಕಿ ಬಿಕ್ಕಳುತ್ತದ ಏನೂ ಗೊತ್ತಿಲ್ಲ ಇಪ್ಪತ್ತೊಂದು ವರ್ಷ ದುಡಿ ಕಣ್ಣಾಗ ನೀರು ಬಂದಾವ ಬಿಕ್ಕಳಕೋತು ಒಂದು ಮಾತು ಕೇಳ್ತಾಳ ಲಕ್ಷ್ಮಿಗೆ ಮಾವನ ಮುಂದೆ ಹೇಳ್ತಾಳೆ ಎಪ್ಪಾ ಮಾವಗಂದ್ರೆ ಮಾಮಾ ನಮ್ ಹತ್ತು ಸಾವಿರ ಎಕರೆ ಜಮೀನು ಬೇಡ ಏನಂತಾಳ ಹತ್ತು ಸಾವಿರ ಎಕರೆ ಜಮೀನು ಬೇಡ ಮನಗಟ್ಲೆ ಬಂಗಾರ ಬೇಡ ಸಕ್ರಿ ಫ್ಯಾಕ್ಟ್ರಿ ಬೇಡ ನಾವ್ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅಣತಮ್ಮರಾಗ್ತಾ ಕೂಲಿ ತಿಂದ್ರೆ ಚಿಂತಿಲ್ಲ ಈ ಪ್ರೀತಿ ಮನೆಯಾಗಿ ಆಶೀರ್ವಾದ ಮಾಡಾಕ ಹೇಳ ಲಕ್ಷ್ಮಿ ಕೂಲಿ ಚಂದನ ಕೂಲಿ ಮಾಡಿ ಹೊತ್ತು ಮುನಿಗಿ ಒಂದ ಅಂಬಲಿ ಕುದಿಸಿ ಒಂದೇ ಎಡೆಯಾಗಿ ಊಟ ಮಾಡುವಂತ ಎರಡು ಕೈಗೆ ದುಡಿಯೋ ರಟ್ಟಿಗೆ ದುಡಿವಂತ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು ದುಡಿಯಾಕ ಬಲ ಕೊಡತ್ತೆ ಹೇಳು ಅಲ್ಲಿ ಎಡೂ ಬಡದ್ರೆ ಇಲ್ಲಿ ಎದಿ ನೂಸ್ಬೇಕು ಅಲ್ಲಿ ಮುಳ್ಳು ಚುಚ್ಚಲ್ಲಿ ಕಣ್ಣೀರು ತುಂಬೇಕ ಹಿಂಗೆ ಆರನೇ ಮಂದಿ ಅಕ್ಕ ತಂಗಿರ ಆರು ಮಂದಿ ಅಣ್ಣ ಪ್ರೀತಿ ಕಡಿಮೆ ಆಗಬಾರ್ದು ಮನೆಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡಿದ ಈ ಮನೆಯಾಗ ಪ್ರೀತಿ ನಕ್ಕೋತಿರುವಂಥ ಆಶೀರ್ವಾದಕ್ಕೊಟ್ಟ ಇದನ್ನು ಎಲ್ಲ ಅಂತ ಹೇಳಂತ ಹೇಳತ್ತ ಸೊಸಿ ಮುದುಕಳಾಕತ್ತ ಮುದುಕಳಾಕತ್ತ ಮುದುಕೊಂದು ಮಾತಂದ ತೊಂಬತ್ತೈದು ವರ್ಷ ಈ ಬುದ್ಧಿ ನನಗೂ ಬರಲಿಲ್ಲಲ್ವ ನೆಗೆನೆ ಮಕ್ಳು ತೆಳಗೆ ತೆಲಿ ಹಾಕಿರು ಎಲ್ಲರೂ ಕಣ್ಣಾಗ ನೀರು ಬತ್ತು ಕೊನೆಗೆ ಮುದುಕ್ ಕೇಳ್ತಾನೆ ಇಕ್ಕಿದ ಅನ್ನೂಕ್ ಹಿಂಗೈತಿ ಬಂಗಾರ ಕೇಳೋನು ಏನು ಕೇಳೋಣ ಎಲ್ಲರೂ ಎದ್ದನಿತ್ತು ಕೈ ಜೋಡಿಸ್ರು ವಯಸ್ಸಲ್ಲೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕಿದೆ ಅಂದ್ರ ಬಳಕೆ ಸಣ್ಣಕ್ಕಿದ ಏನೈತಿ ಅದು ಯೋಗ್ಯ ಐತಿ ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರಲಿಲ್ಲ ಅಲ್ವೇ ಬರಲಿಲ್ಲ ಈ ಮನೆಯಾಗ ಪ್ರೀತಿ ಮೈ ಮುರಿದು ದುಡಿಯುವಂಥ ಶಕ್ತಿ ಎರಡು ಕೊಟ್ಟು ಎಲ್ಲ ಹೋದ್ರೆ ಚಿಂತಿಲ್ಲತ್ತು ಮುದುಕಳತ್ತಿದ್ದ ಎಲ್ಲರೂ ಅಳತಿದ್ದಳು ಅಟೋತಿಗೆ ಹಿಂದೆ ಬಂದ ನಿತ್ತಿಳು ಲಕ್ಷ್ಮಿ ಕೈಯಾಗಿ ಹಿಡ್ಕೊಂಡು ನಿಂತಳು ಆರತಿ ಲಕ್ಷ್ಮಿ ನಿಂತಿದ್ದಳು ಹಿಂದ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದ ಅವಾಗ ಮುದುಕೊಂದು ಮಾತು ಕೇಳಿದೆ ಯವ ನಾವು ಸಂಸಾರಿ ಮಂದಿ ಬಡತನ ಬಂದ್ರೆ ಅಳ್ತೀವಿ ಸಾವ್ಕಾರಿಗೆ ಬಂದ್ರೆ ಸೊಕ್ಕಿಗೆ ಬರ್ತೀವಿ ನಾವು ಸಂಸಾರಿ ಮಂದಿ ನಾವು ಅಳತೀವಿ ದೇವರಾಗಿ ನಿನ್ನ ಕಣ್ಣಾಗ ನೀರು ಹಾಕಬೇಕ ಕೇಳಿದ ಮುದುಕ ಅವಾಗ ಹೇಳ್ತಾಳ ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ ಈ ಮನೆಯಾಗ ಪ್ರೀತಿನ ತುಂಬೈತಿ ಐತಿ ಅಂದ್ರೆ ಇನ್ನೆಂದು ಹೊರಗೆ ಹೋಗಂಗಿಲ್ಲ ಜಗಲಿ ಜಗಲಿಮಗೆ ಹೋಗಿ ಕೂತರತ್ತ ಜೀವನದೊಳಗ ಮೇ ಹಿಂಡೊಂಗ ಬೆವ್ರಲ್ಲೇ ಭೂಮಿಯಾಗ ಚೆನ್ನಾಗಿ ದುಡಿಯೋದು ಇದ್ದದನ್ನು ಚೆನ್ನಾಗಿ ಹಂಚ್ಕೊಂಡು ಹೊನೋದು ಸಂಪತ್ತು ಬರಲಿ ಹೋಗಲಿ ಇದ್ದುದೊಳ ಖುಷಿಯಾಗಿರೋದು ಪ್ರೀತಿನ ಕಳ್ಕೊಳ್ಳಾರ್ದು ಎಲ್ಲರ ಮನೆಯಾಗಿದ್ದರೆ ಆ ಮನೆ ಮಹಾಮನಿ ಆಗ್ತದೆ ಬಸವನ ಮನಿ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು